ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ತುಂಬಾ ಒಳ್ಳೆ ಬೆನಿಫಿಟ್ ಇರುವಂಥ ಒಂದು ಜ್ಯೂಸನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇದು ಬೇಸಿಗೆಯ ಬಿಸಿಲಿನ ದಾಹಕ್ಕೆ ತುಂಬಾ ತಂಪು, ಹಾಗೆ ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಆರೋಗ್ಯ ಗುಣಗಳಿದೆ. ಅಂದರೆ ತುಂಬಾ ದೇಹನ ತಂಪು ಹೇಗಿಡುತ್ತೋ ಹಾಗೆಯೇ ತುಂಬ ಒಳ್ಳೊಳ್ಳೆ ಗುಣಗಳು ಇದೆ. ಅಂದರೆ ಯಾವ್ಯಾವ ಗುಣಗಳಿದೆ ಇದರಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿರ್ತೀರಿ ನೀವು, ಬಿಳಿ ಎಳ್ಳು ಇದು. ಇದರಿಂದ ಜ್ಯೂಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನಾವು ಬಿಳಿ ಎಳ್ಳಿನ ಜ್ಯೂಸನ್ನು ಕುಡಿತೀವಿ ಅಂತ ಅಂದ್ಕೊಳ್ಬೋದು ಯಾರಾದರೂ, ಕುಡಿತೀರಿ ಹೌದು, ಅದರಿಂದ ಉಪಯೋಗಗಳು ಏನೇನು ಉಂಟು ಅನ್ನೋದು ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲದೆ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬಿಳಿ ಎಳ್ಳನ್ನು ನಾನು ಒಂದು ಕಪ್ನಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದು ಬಿಸಿಯಾದ ನಂತರ ಈ ಬಿಳಿ ಎಳ್ಳನ್ನು ಎಣ್ಣೆ ಹಾಕದೇನೆ ಹಾಗೆಯೇ ಡ್ರೈ ಆಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ ಬಿಳಿ ಎಳ್ಳಲ್ಲಿ. ಇದು ಏನು ಮಾಡುತ್ತೆ ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಾಗೆ ಮಧುಮೇಹ, ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋರಿಗೂ ಸಹ ಸು ತುಂಬಾ ಒಳ್ಳೆಯ ಉಪಯೋಗ ಇದೆ. ಶುಗರ್ ಲೆವೆಲನ್ನು ಕಡಿಮೆ ಮಾಡುತ್ತೆ. ಹಾಗೆ ಹೈ ಬಿ ಪಿ ಇದ್ದರೆ ಬಿ ಪಿನ ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿರೋದು ಏನು ಅಂದರೆ, ಈ ಸ್ತ್ರೀಯರಲ್ಲಿ, ಹೆಣ್ಮಕ್ಕಳಲ್ಲಿ ಬಿಳಿ ಮುಟ್ಟಿನ ದೋಷ ಇದೆ, ಬಿಳಿ ಸೆರಗು ಅಂತ ಹೇಳ್ತಾರಲ್ಲ, whitedischarge ಆಗುತ್ತಲ್ವ, ತುಂಬಾ ಸಫರ್ ಮಾಡ್ತಿರ್ತಾರೆ. ಅದರಿಂದಾಗಿಯೇ ಸೊಂಟ ನೋವು, ಬೆನ್ನು ನೋವು ಎಲ್ಲ ಬರುತ್ತೆ. ಅದನ್ನು ನಿವಾರಣೆ ಮಾಡುತ್ತೆ. ಇದನ್ನು ದಿನ ಒಂದು ಗ್ಲಾಸು ಈ ಜ್ಯೂಸನ್ನು ಕುಡಿಯೋದ್ರಿಂದ ಅದು ಗಣನೀಯವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ರಿಚ್ ಕ್ಯಾಲ್ಶಿಯಂ ಇರುವಂತಹ ಒಂದು ಧಾನ್ಯ ಇದು ಬಿಳಿ ಎಳ್ಳು. ತುಂಬಾ ಕ್ಯಾಲ್ಶಿಯಂ ಇದೆ ಇದರೊಳಗೆ. ಇದು ನಮ್ಮ ಮೂಳೆಗಳನ್ನು ಬಲಿಷ್ಠಗೊಳಿಸುತ್ತೆ. ಬೆನ್ನು ನೋವು, ಸೊಂಟ ನೋವು ಬರ್ತಾ ಇರುತ್ತಲ್ಲ, ಅಂದರೆ ಕ್ಯಾಲ್ಶಿಯಂ ಕಡಿಮೆ ಆಗಿರೋದ್ರಿಂದ ಅದೆಲ್ಲ ಬರ್ತಾ ಇರೋದು. ನೀವು ಮೊಟ್ಟೆ, ಹಾಲು ಈ ಥರ ಸೇವಿಸ್ತಾ ಇದ್ದರೆ ಅದಕ್ಕಿಂತಲೇ ತುಂಬ ಒಳ್ಳೆಯದು ಇದು. ಅಷ್ಟೊಂದು ಒಳ್ಳೆಯ ಕ್ಯಾಲ್ಶಿಯಮನ್ನು ಎನ್ಕ್ರೀಸ್ ಮಾಡೋದು, ಅಂದರೆ ಜಾಸ್ತಿ ಮಾಡುವಂತಹ ಗುಣ ಈ ಬಿಳಿ ಎಳ್ಳಿನಲ್ಲಿದೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಜ್ಯೂಸು. ಇದು ಹಾಗೆಯೇ ಬೇಸಿಗೆಯಲ್ಲಿ ದೇಹನ ತಂಪಾಗಿಡುತ್ತೆ. ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ಬೇಸಿಗೆಗಂತೂ ತರಾವರಿ ಜ್ಯೂಸ್ಗಳನ್ನು ಮಾಡಿ ಕುಡಿತೀವಿ ನಾವು. ಒಂದು ಐದು ನಿಮಿಷಗಳ ಕಾಲ ಇದನ್ನು ಡ್ರೈ ಆಗಿ ಫ್ರೈ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಇದ್ರದ ಘಮ ಬರುತ್ತೆ, ಘಮ ಬರೋ ತನಕ ಇದನ್ನು ಫ್ರೈ ಮಾಡಿದ್ರಾಯ್ತು. ತುಂಬಾ ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳಿದ್ನಲ್ಲ ನಾನು. ಇದು ಶುಗರನ್ನು ಕಡಿಮೆ ಮಾಡುತ್ತೆ, ಹೈ ಶುಗರನ್ನು, ಹೈ ಬಿ ಪಿಯನ್ನು ಕಡಿಮೆ ಮಾಡುತ್ತೆ. ದೇಹಕ್ಕೆ ತುಂಬಾ ಒಳ್ಳೆಯದು. ಎಲ್ಲ ಗುಣಲಕ್ಷಣಗಳು ಇದರೊಳಗೆ ಇರೋದ್ರಿಂದ ಇದು ತುಂಬ ಹೆಣ್ಮಕ್ಳಿಗೂ ತುಂಬಾ ಒಳ್ಳೆಯದು. ನಂತರ ಇದನ್ನು ಐದು ನಿಮಿಷಗಳ ಕಾಲ ಡ್ರೈ ಆಗಿ ಫ್ರೈ ಮಾಡಿದ ತಕ್ಷಣ ಒಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ಳೋಣ. ಶಿಫ್ಟ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಏಕೆಂದರೆ ಇದರಲ್ಲಿ ಧೂಳು, ಮಣ್ಣಿನ ಕಣಗಳೇನಾದರೂ ಇದ್ದರೆ ನಾವು ತೊಳೆಯೋದ್ರಿಂದ ಅದು ಕ್ಲೀನ್ ಆಗುತ್ತೆ. ಇಲ್ಲದೇ ಇದ್ದರೆ ನಾವು ಹಾಗೆ ಮಾಡಿಕೊಡ್ತೇವೆ ಅದರಲ್ಲಿರೋಂಥ ಡಸ್ಟ್ ಕೂಡ ನಮ್ಮ ದೇಹಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಇದನ್ನು ಫ್ರೈ ಮಾಡಿದ ನಂತರ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಇದನ್ನು ಒಂದು ಫಿಲ್ಟ್ರು ಈ ಥರ ಸೋಸ್ಕೊಳ್ಳೋದ್ರೊಳಗೆ ಸೋಸಿದ್ರೆ ಆಯಿತು. ನಾನು ಆವಾಗೇ ಹೇಳ್ದಾಗೆ ಇದರಲ್ಲಿ ತುಂಬಾ ಔಷಧೀಯ ಗುಣಗಳಿದೆ. ಇದನ್ನು ನೀವು ತುಂಬ ನಿಕೃಷ್ಟವಾಗಿ ಬಿಳಿ ಎಳ್ಳ ಇದರೊಳಗೆ ಏನಿದೆ ಅಂಥದ್ದು ಅಂತ ತಿಳ್ಕೊಳ್ಬೇಡಿ, ಖಂಡಿತ ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಂ ಕಡಿಮೆ ಆದವರಿಗಂತೂ ಈ ಜ್ಯೂಸನ್ನು ದಿನ ಕುಡಿಯೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಒಂದು ಮಿಕ್ಸಿ ಜಾರಿಗೆ ಇದನ್ನು ಸೋಸಿ ಆದ ತಕ್ಷಣ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಹಾಕಿದ್ರಾಯಿತು. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದಾದಂಥ ಜ್ಯೂಸ್ ಇದು. ಇದನ್ನು ಹೆಚ್ಚಾಗಿ ನಮ್ಮ ಕರಾವಳಿ ಕಡೆ ತುಂಬಾ ಫೇಮಸ್ಸು ಈ ಎಳ್ಳು ಎಳ್ನೀರು ಅಥವಾ ಎಳ್ಳು ಜ್ಯೂಸು ಅಂತ. ಎಳ್ನೀರು ಅಂದರೆ ನಾವು ಎಳನೀರುನೇ ಬೇರೆ, ಇದು ಎಳ್ಳು ನೀರು ಅಂತ. ಒಂದು ಕಪ್ನಷ್ಟು ಎಳ್ಳಿಗೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲನ ತಗೊಂಡಿದ್ದೀನಿ. ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕೂಡ ಏನಾದರೂ ಕಸ ಕಡ್ಡಿಗಳು ಇರುತ್ತೆ, ಕಲ್ಲುಗಳಿರುತ್ತೆ. ಹಾಗೆ ಒಂದು ಎರಡರಿಂದ ಮೂರು ಏಲಕ್ಕಿನ ತಗೊಳ್ತಾ ಇದ್ದೀನಿ, ಯಾಕಂದರೆ ಇದು ಫ್ಲೇವರಿಗೋಸ್ಕರ ಅಷ್ಟೇ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಸ್ವಲ್ಪನೇ ಬೇಕಾದರೂ ಮಾಡ್ಕೊಳ್ಬೋದು, ಒಂದೇ ಸರ್ತಿ ಕೂಡ ಹಾಕಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಕ್ವಾಂಟಿಟಿ ಜಾಸ್ತಿ ಇದ್ದರೆ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೋದು. ಈ ರೀತಿ ಫೈನ್ ಆಗಿರುವಂಥ ಪೇಸ್ಟು ರೆಡಿಯಾಗಿದೆ ಇದು. ಇದನ್ನು ಈಗ ನಾವು ಸೋಸ್ಕೊಳ್ಳೋಣ. ಈ ರೀತಿ ಒಂದು ಪಾತ್ರೆಗೆ ಈ ಥರ ಫಿಲ್ಟ್ರ್ ಇಟ್ಕೊಂಡು ಇದನ್ನು ಸೋಸ್ಕೊಂಡ್ರಾಯ್ತು. ನೆಕ್ಸ್ಟ್ ನಾವು ಸೋಸಿದ ನಂತರ ಮತ್ತೆ ಉಳಿದಿರುತ್ತಲ್ವ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಪುನಃ ಒಂದು ಎರಡು ಸರ್ತಿ ಕೂಡ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೋದು. ಒಂದೇ ಸರ್ತಿ ಹಾಕ್ತೀರಿ, ಎರಡೆರಡು ಸರ್ತಿನೂ ಮಾಡ್ಕೊಳ್ಬೋದು. ಆ ಎರಡು ಸರ್ತಿ ಮಾಡಿದ ನಂತರನೂ ಕೂಡ ಸಿಗುತ್ತೆ ನಿಮಗೆ ಜ್ಯೂಸು. ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂತಹ ಈ ಜ್ಯೂಸನ್ನು ಮಾಡಿಕುಡೀರಿ. ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು. ಹಾಗೆ ಬೇಸಿಗೆಯ ಬೇಸಿಗೆಯಲ್ಲಿ ದೇಹಕ್ಕೆ ತೀರಾ ಉಷ್ಣಾಂಶ ಆಗಿರುತ್ತೆ ದೇಹ, ಅದನ್ನು ತಂಪಾಗಿಡ್ಲಿಕ್ಕಂತೂ ತುಂಬಾ ಸಹಾಯ ಮಾಡುತ್ತೆ ಈ ಬೆಳ್ಳಿ ಬಿಳಿ ಎಳ್ಳು. ಹಾಗೆ ತುಂಬಾ ಔಷಧೀಯ ಗುಣಗಳು ಕೂಡ ಇದರೊಳಗೆ ಇದೆ. ಇದನ್ನು ಈ ರೀತಿ ಸೋಸ್ಕೊಂಡ್ರಾಯ್ತು. ಸೋಸಿದ ನಂತರ ನೋಡಿ ಈ ಥರ ಇದೆಯಲ್ವಾ ಇದು. ಇದನ್ನು ಪುನಃ ಮಿಕ್ಸಿಗೆ ಜಾರಿಗೆ ಹಾಕ್ಕೊಂಡು ಮತ್ತೊಂದು ಸರ್ತಿ ಇದನ್ನು ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಯಾಕಂದರೆ ಇದರಲ್ಲೂ ಕೂಡ ಇನ್ನೂ ಸಹ ಉಳಿದಿರುತ್ತೆ, ಪೂರ್ತಿಯಾಗಿ ರುಬ್ಬಿಲ್ಲ, ಅದಕ್ಕೋಸ್ಕರ ಇದನ್ನು ಇನ್ನೊಂದು ಸರ್ತಿ ಈ ರೀತಿ ಪೂರ್ತಿ ಜರಡಿ ಹಿಡ್ದಾದ ನಂತರ ಇದನ್ನು ಪುನಃ ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪುನಃ ಪೇಸ್ಟು ಮಾಡ್ಕೊಳ್ಬೋದು. ಇದು ನಿಮಗೆ ಒಂದು ಕಪ್ನಷ್ಟು ಬಿಳಿ ಎಳ್ಳನ್ನು ಹಾಕಿ ನೀವು ಜ್ಯೂಸ್ ಮಾಡಿದರೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಕಪ್ನಷ್ಟು ನಿಮಗೆ ಜ್ಯೂಸ್ ಸಿಗುತ್ತೆ. ಮನೆ ಮಂದಿ ಎಲ್ಲ ಕುತ್ಕೊಂಡು ಕುಡಿಬೋದು ಆರಾಮಾಗಿಯೇ. ಹಾಗೆ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಪ್ರತಿಯೊಬ್ಬರಿಗೂ ಸಹ ಇದರ ಉಪಯೋಗ ಇದೆ. ನೀವು ಬಿ ಪಿ ಇದ್ದವರು ಕೂಡ ಕುಡಿಬೋದು, ಶುಗರ್ ಇದ್ದವರು ಕೂಡ ಕುಡಿಬೋದು. ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಶುಗರ್ ಇದ್ದವರಿಗೂ ಯಾವುದೇ ಕಾರಣಕ್ಕೂ ಏನು ತೊಂದರೆ ಆಗಲ್ಲ. ಮಕ್ಕಳಿಗೂ ಸಹ ಜ್ಯೂಸ್ ಅಂದ್ರೂ ಖುಷಿ. ಅದರಲ್ಲಿ ಬೆಳೀತಾ ಇರುವಂಥ ಮಕ್ಕಳಿಗೆ ನೀವು ಈ ರೀತಿ ಮಾಡಿಕೊಡೋದ್ರಿಂದ ಅವರಲ್ಲಿ ಸಹ ಕ್ಯಾಲ್ಶಿಯಮ್ಗೂ ಜಾಸ್ತಿ ಆಗುತ್ತೆ, ಮೂಳೆಗಳಿಗೂ ಸ್ಟ್ರೆಂತ್ ಬರ್ ಬರುತ್ತೆ. ಆಡ್ತಿರುವಂತಹ ಮಕ್ಕಳಿಗೆ, ಬೆಳೆಯುವಂಥ ಮಕ್ಕಳಿಗೆ ಕ್ಯಾಲ್ಶಿಯಂ ಅಗತ್ಯ ತುಂಬಾ ಇದೆ. ನೀವು ಅದಿದನ್ನೆಲ್ಲ ಕೊಡಲಿಕ್ಕಿಂತ ಮಕ್ಕಳಿಗೆ ಕ್ಯಾಲ್ಶಿಯಂ ಮಾತ್ರೆ ತಿನ್ನಲಿಕ್ಕಿಂತ ದಿನ ಒಂದು ಕಪ್ಪು ಈ ಜ್ಯೂಸನ್ನು, ಬಿಳಿ ಎಳ್ಳಿನ ಜ್ಯೂಸನ್ನು ಕುಡಿಯೋದ್ರಿಂದ ನಿಮ್ಮಲ್ಲಿ ಮಂಡಿ ಚಿಪ್ಪು ನೋವು ಅಥವಾ ಕೈಕಾಲು ಗಂಟು ನೋವು ಆ ಥರದ್ದೇನಾದರೂ ಕಾಡ್ತಾ ಇದ್ದರೆ ಪೂರ್ತಿಯಾಗಿ ಕಡಿಮೆ ಆಗುತ್ತೆ ಈ ಜ್ಯೂಸ್ನಲ್ಲಿ. ಅಷ್ಟೊಂದು ಒಳ್ಳೆಯ ಗುಣಲಕ್ಷಣಗಳು ಈ ಬಿಳಿ ಎಳ್ಳಿನಲ್ಲಿದೆ. ಒಂದು ಸರ್ತಿ ಇದನ್ನು ಮಾಡಿ, ಖಂಡಿತವಾಗಿಯೂ ಇದರ ಉಪಯೋಗ ನಿಮಗೆ ಇಷ್ಟ ಆಗುತ್ತೆ. ಈ ಜ್ಯೂಸು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ನಂತರ ಇದಾದ ನಂತರ ಎಲ್ಲ ಸೋಸಿ ಆದ ನಂತರ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಬೇಕಿದ್ದರೆ ನೀವು ಐಸ್ ಕ್ಯೂಬನ್ನು ಹಾಕ್ಬೋದು. ಸ್ವಲ್ಪ ಕೂಲಾಗಿ ಚಿಲ್ಲಡಾಗಿ ಇರಲಿ ಅಂತ ಹಾಕ್ಕೊಳ್ಬೋದು. ಇಲ್ಲದೇ ಇದ್ದರೆ ಹಾಗೆಯೇ ಕುಡಿಬೋದು, ತೊಂದರೆ ಇಲ್ಲ. Thank you so much.